ಎಲ್ರಿಗೂ ನಮಸ್ಕಾರ, KATTIZ KITCHEN ಕನ್ನಡಕ್ಕೆ ಸ್ವಾಗತ. ಇವತ್ತು ನಾವು ಗೆಣಸಿನ ಒಂದು ಸ್ವೀಟ್ ಮಾಡೋಣ, ಪಾಯಸ ಅಂತಲೂ ಹೇಳ್ಬೋದು. ನಾವೆಲ್ಲ ಗೆಣಸಿನ ಸಿಹಿ ಅಂತಲೇ ಕರಿತಾ ಇದ್ದದ್ದು. ನಾವು ಸಣ್ಣವರಿದ್ದಾಗ ನಮ್ಮ ಅಜ್ಜಿ ಅಮ್ಮ ಎಲ್ಲರೂ ಮಾಡ್ತಾಯಿದ್ರು, ತುಂಬ ರುಚಿಯಾಗಿರುತ್ತೆ. ಗೆಣಸು ತಂದರೆ ಒಂದು ಸರಿ ಇದು ಮಾಡೋದು ಮಾತ್ರ ಡೆಫಿನೆಟ್ಲಿ ಫಿಕ್ಸ್, ಅದು ಅಷ್ಟೊಂದು ರುಚಿಯಾಗಿರೋದು. ನಾವು ಚಿಕ್ಕವರಿದ್ದಾಗ ತುಂಬ ತಿಂತಾಯಿದ್ವಿ, ಈಗ ನಾನು ಮನೆಯಲ್ಲಿ ಮಾಡ್ತೀನಿ, ಎಲ್ಲರೂ ಇಷ್ಟಪಟ್ಟು ತಿಂತೀವಿ ನಾವು ಇದನ್ನು. ಮೊದಲು ಗೆಣಸನ್ನು ಚೆನ್ನಾಗಿ ತೊಳ್ಕೊಂಡು ಒರೆಸ್ಕೊಂಡು ಈ ಥರ ಗಾಲಿ ಗಾಲಿ ಥರ ಹೆಚ್ಕೊಂಡಿದ್ದೀನಿ, ಸಿಪ್ಪೆ ತಕ್ಕೊಂಡು ಗಾಲಿ ಗಾಲಿ ಥರ ಹೆಚ್ಕೊಂಡಿದ್ದೀನಿ. ಇದನ್ನು ಚಿಕ್ಕ ಚಿಕ್ಕದಾಗಿ ಪೀಸ್ ಮಾಡ್ಕೋತಾ ಇರೋದು. ನಿಮ್ಮ ಗೆಣಸು ಕೆಲವೊಂದು ತೆಳ್ಳಗನ್ ಗೆಣಸು ಬರುತ್ತೆ, ಆ ಥರ ಗೆಣಸಿದ್ರೆ ಬರೀ ಗಾಲಿ ಹೆಚ್ಕೊಂಡೇ ಡೈರೆಕ್ಟಾಗಿ ಹಾಕ್ಬೋದು. ದೊಡ್ಡ ಗೆಣಸಿದ್ರೆ ಈ ಥರ ಚಿಕ್ಕ ಚಿಕ್ಕ ಪೀಸ್ನ ಮಾಡ್ಕೊಳ್ಳಿ, ತುಂಬ ದಪ್ಪ ಕಟ್ ಮಾಡಬೇಡಿ, ತೆಳ್ಳಗಾಗಿ ಈ ಥರ ಚಿಕ್ಕ ಪೀಸ್ನ ಕಟ್ ಮಾಡಿಕೊಂಡು ಮತ್ತೆ ಇನ್ನೊಂದು ಸರಿ ವಾಶ್ ಮಾಡ್ಕೊಳ್ಳೋಣ, ಮತ್ತು ಸೈಡ್ಗೆ ಇಟ್ಕೊಳ್ಳೋಣ. ಈಗ ಒಂದು ದಪ್ಪ ತಳ ಇರೋ ಪಾತ್ರೆನ ಮೀಡಿಯಮ್ ಫ್ಲೇಮ್ನಲ್ಲಿಟ್ಟು ಎರಡರಿಂದ ಮೂರು ಚಮಚೆಯಷ್ಟು ಗಟ್ಟಿ ತುಪ್ಪ ಹಾಕ್ತಾಯಿದ್ದೀನಿ. ತಿಳಿ ತುಪ್ಪ ಅಲ್ಲ, ಗಟ್ಟಿ ತುಪ್ಪ ಹಾಕ್ತಾಯಿರೋದು. ಈಗ ಇದಕ್ಕೆ ಸ್ವಲ್ಪ ಡ್ರೈ ಫ್ರೂಟ್ಸು, ನಾನು ಗೋಡಂಬಿ ಮತ್ತು ಬಾದಾಮಿ ಎರಡೂ ಒಂದು ಹತ್ತು ಹತ್ತು ಇರ್ಬೋದು ಅಷ್ಟೇ, ಅಷ್ಟು ತೊಗೊಂಡ್ಬಿಟ್ಟು ಅದನ್ನು ಸಣ್ಣ ಪೀಸಾಗಿ ಕಟ್ ಮಾಡ್ಕೊಂಡಿರೋದು. ಇದನ್ನು ಸ್ವಲ್ಪ ಗೋಲ್ಡನ್ ಕಲರ್ ಬರೋವರೆಗೂ ಫ್ರೈ ಮಾಡ್ಕೊಳ್ಳೋಣ. ಈಗ ಇದರಲ್ಲಿ ಕಸ್ಕಸಿ ಹಾಕಿರೋದು ಒಂದು ಸ್ಪೂನಷ್ಟು, ಒಂದು ಸ್ಪೂನಷ್ಟು ಒಣ ಕೊಬ್ಬರಿ. ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಈಗ ನಾವು ಹಾಕ್ತಿರೋ ಗೆಣಸಿನ ಜೊತೆಗೆ ಗೆಣಸನ್ನು ಒಂದು ಕಪ್ಪಷ್ಟಾಯಿತು, ನಾನು ಅದನ್ನು ನೋಡಿದ್ನಲ್ಲ, ಒಂದು ಬಟ್ಲದಷ್ಟು ಗೆಣಸಾಯಿತು. ಇಲ್ಲಿ ಒಂದು ಬಟ್ಲು ಗೆಣಸಿಗೆ ನಾವು ಅರ್ಧ ಬಟ್ಲದಷ್ಟು ಬೆಲ್ಲ ಹಾಕ್ಕೋಬೇಕಾಗತ್ತೆ. ಸೊ ಗೆಣಸನ್ನು ಅಳ್ಕೊಂಡು ಹಾಕ್ಕೊಳ್ಳಿ. ನಾನು ಒಂದು ಗೆಣಸನ್ನು ಅಷ್ಟೇ ಕಟ್ ಮಾಡಿದ್ದೆ, ಅದು ಒಂದು ಬಟ್ಲಾಗಿತ್ತು, ಅದಕ್ಕೆ ಅರ್ಧ ಬಟ್ಲದಷ್ಟು ನಾನು ಬೆಲ್ಲನ ಹಾಕ್ತಾಯಿದ್ದೀನಿ. ಈಗ ಸ್ವಲ್ಪ ಏಲಕ್ಕಿ, ಒಂದು ಕಾಲು ಚಮಚೆಯಷ್ಟು ಏಲಕ್ಕಿ ಹಾಕಿ ಸ್ವಲ್ಪ ಒಂದರಿಂದ ಎರಡು ನಿಮಿಷ ಅಷ್ಟು ತುಪ್ಪದಲ್ಲಿ ಹುರ್ಕೊಳ್ಳೋಣ ಎಲ್ಲನೂ. ಒಂದು ಒಳ್ಳೆ ಫ್ಲೇವರ್ ಬರುತ್ತೆ ಬೆಲ್ಲನೂ ತುಪ್ಪದಲ್ಲಿ ಹುರಿದ್ರೆ. ಈಗ ಇದಕ್ಕೆ ನೀರು ಹಾಕೋಣ. ನೀರು ಎಷ್ಟು ಹಾಕೋದು ಅಂದರೆ ಅದು ಮುಳುಗಬೇಕು, ಹೋಳುಗಳು ಮುಳುಗಬೇಕು, ಅಷ್ಟು ನೀರು ಹಾಕಿದರೆ ಸಾಕು. ಅಷ್ಟು ನೀರು ಹಾಕಿದರೆ ಅದು ಚೆನ್ನಾಗಿ ಬೇಯ್ಕೊಂಡು ಬರುತ್ತೆ. ತುಂಬ ಜಾಸ್ತಿ ಹಾಕಬೇಡಿ, ತುಂಬ ಹೊತ್ತು ಬೇಯಿಸಬೇಕಾಗುತ್ತೆ. ತುಂಬ ಹೊತ್ತು ಬೇಯಿಸಿದರೆ ಗೆಣಸೆಲ್ಲ ಪೇಸ್ಟ್ ಆಗಿಬಿಡತ್ತೆ. ಸೊ ಹೋಳು ಮುಳುಗೋಷ್ಟು ನೀರು ಹಾಕಿದರೆ ಸಾಕು. ಈಗ ಇದನ್ನು ಕವರ್ ಮಾಡಿಬಿಟ್ಟು ಮೀಡಿಯಮ್ ಫ್ಲೇಮ್ನಲ್ಲಿ ಸುಮಾರು ಆರೆಂಟು ನಿಮಿಷ ಕುದಿಸಿದರೆ ಇದು ಚೆನ್ನಾಗಿ ಬೆಂದು ಬಂದುಬಿಡತ್ತೆ. ಇನ್ ಬಿಟ್ವೀನ್ ಸ್ವಲ್ಪ ಈ ಥರ ಕೈ ಆಡಿಸ್ತಾ ಇರೋಣ, ಈ ಥರ ಮಿಕ್ಸ್ ಮಾಡ್ಕೊಳ್ತಾ ಇರೋಣ, ತಳ ಹೊತ್ತೇ ಇರಲಿ ಅಂತ. ನಾರ್ಮಲಿ ಹೊತ್ತಲ್ಲ, ಒಂದೊಂದು ಸಾರಿ ನೀರಲ್ಲಿ ಹೆಚ್ಚು ಕಡಿಮೆ ಆಗಿಬಿಟ್ರೆ ಆಗುತ್ತೆ. ಸ್ವಲ್ಪ ನಾವು ಒಂದು ಎರಡು ನಿಮಿಷಕ್ಕೊಂದು ಸರಿ ನೋಡಿದರೆ ಸರಿ ಹೋಗುತ್ತೆ. ನೋಡಿ, ಈ ಥರ ಚೆನ್ನಾಗಿ ಕುದಿಬೇಕು. ಈಗಲೇ ಒಳ್ಳೆ ಘಮ ಬರುತ್ತಾ ಇರುತ್ತೆ ಈ ಟೈಮಲ್ಲಿ. ಬೆಲ್ಲ ಏಲಕ್ಕಿ ಎಲ್ಲ ಮಿಕ್ಸ್ ಆಗಿರುತ್ತಲ್ಲ, ಸೊ ಒಳ್ಳೆ ಆರ್ಗ್ಯಾನಿಕ್ ಬೆಲ್ಲ ಇದ್ದರೆ ತುಂಬ ರುಚಿಯಾಗಿ ಬರುತ್ತೆ.
ನೋಡಿ ಎಷ್ಟು ಚೆನ್ನಾಗಿ ಈಗ ಬೆಲ್ಲದಲ್ಲಿರೋ ನೀರು, ಅಂದರೆ ನೀರಿನ ಅಂಶ ಹೋಗಿ ಬೆಲ್ಲ ಗಟ್ಟಿ ಆಗ್ತಾಯಿದೆ. ಸೊ ಹೀಗೆ ಈ ಕನ್ಸಿಸ್ಟೆನ್ಸಿ ಬರಬೇಕು, ಬೆಲ್ಲದ ನೀರು ಗಟ್ಟಿ ಇರಬೇಕು. ನೀವು ಅಲ್ಲಿ ನೋಡ್ತಾ ಇದ್ದೀರಲ್ಲ ಚಮಚನಲ್ಲಿ, ಈಗ ಕಟ್ ಮಾಡಿದರೆ ಈಸಿಯಾಗಿ ಕಟ್ ಆಗಬೇಕು, ಮ್ಯಾಶ್ ಆಗಬೇಕು. ಈ ಥರ ಆದರೆ ಪರ್ಫೆಕ್ಟ್. ಇದನ್ನು ಒಂದು ಹತ್ತು ನಿಮಿಷ ಬಿಟ್ಬಿಟ್ಟು ನಾವು ಸರ್ವ್ ಮಾಡ್ಬೋದು. ಬಿಸಿ ಬಿಸಿ ತುಂಬ ಚೆನ್ನಾಗೂ ಇರುತ್ತೆ, ಮತ್ತು ಇದು ಇನ್ನೂ ಗಟ್ಟಿನೂ ಆಗುತ್ತೆ ಹತ್ತು ನಿಮಿಷಕ್ಕೆಲ್ಲ. ನೋಡಿ ಎಷ್ಟು ಚೆನ್ನಾಗಿ ಗಟ್ಟಿಯಾಗಿದೆ. ಈ ಕನ್ಸಿಸ್ಟೆನ್ಸಿ ಪರ್ಫೆಕ್ಟ್. ನೀವು ಮಾಡಿ ನೋಡಿ ಹೇಗಿತ್ತು ಅಂತ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. Thank you.